ಪ್ರಿಂಟ್ ಕೂಡ ಪತ್ರಿಕಾ ಪ್ರಕಟಣೆದು ಕೊಡ್ತೇವೆ. ಶುರು ಮಾಡೋಣ. ಹ್ಮ್ ಎಲ್ಲರಿಗೂ ನಮಸ್ಕಾರ. ಭಾರತ ಚುನಾವಣಾ ಆಯೋಗ ಇವತ್ತು ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಒಂದು ವೇಳಾಪಟ್ಟಿಯನ್ನು ಘೋಷಣೆ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಲೋಕಸಭಾ ಚುನಾವಣೆ ಹಾಗೂ ಚಿಕ್ಕೋಡಿ ಎರಡು ಮತಕ್ಷೇತ್ರದ್ದು ಅಧಿಸೂಚನೆ ಹೊರಡಿಸುವ ದಿನಾಂಕ ಹನ್ನೆರಡು ಏಪ್ರಿಲ್ ಆಗಿರುತ್ತದೆ, ಶುಕ್ರವಾರ. ನಾಮಪತ್ರ ಸಲ್ಲಿಸುವ ಕೊನೆ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಆಗಿರುತ್ತದೆ. ನಾಮಪತ್ರ ಪರಿಶೀಲನೆ ಇಪ್ಪತ್ತು ಏಪ್ರಿಲ್, ಉಮೇದುವಾರಿಕೆ ಹಿಂತ ಹಿಂದು ತೆಗೆದುಕೊಳ್ಳುವ ಕೊನೆ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಮತ್ತು ಮತದಾನ ಏಳು ಮೇಗೆ ಇರ್ತದೆ. ಮತ ಎಣಿಕೆ ನಾಲ್ಕು ಜೂನ್ಗೆ ಇರ್ತದೆ. ಸೊ ಆರು ಜೂನ್ ಒಳಗಡೆ ಎಲ್ಲ ನಾವು ಸಂಪೂರ್ಣ ಚುನಾವಣೆಯನ್ನು ಮುಗಿಸ್ಬೇಕಾಗ್ತದೆ. ನಮ್ಮ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು ನಲವತ್ತು ಲಕ್ಷದ ಅರವತ್ತೆರಡು ಸಾವಿರ ಎರಡುನೂರ ಹತ್ತು ವೋಟರ್ಸ್ ಇಂದಿನ ದಿನಾಂಕಕ್ಕೆ ಇದ್ದಾರೆ. ಇದು ಕಂಟಿನ್ಯೂಸ್ ಇನ್ನೂ ಅಪ್ಡೇಟ್ ಆಗುತ್ತೆ. ಸೊ ಇವಾಗಲೂ ಕೂಡ ಯಾರಾದರೂ ತಮ್ಮ ಮತದಾನದ ಪಟ್ಟಿಯಲ್ಲಿ ಅವ್ರ ಹೆಸರಿರಲಿಲ್ಲ ಅಂದರೆ ಇವಾಗಲೂ ಕೂಡ ಫಾರ್ಮ್ ಸಿಕ್ಸ್ ಹಾಕಿ ಅವರು ಇದನ್ನು ನೋಂದಣಿ ಆಗಬಹುದು. ನಮ್ಮ ಚಿಕ್ಕೋಡಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹದಿನೇಳು ಲಕ್ಷದ ನಲವತ್ತೊಂದು ಸಾವಿರ ಏಳ್ನೂರ ಐವತ್ತೆಂಟು ವೋಟರ್ಸ್ಗಳು ಇರ್ತಾರೆ ಮತ್ತು ನಮ್ಮ ಬೆಳಗಾವಿ ಲೋಕಸಭಾ ಚುನಾವಣಾ ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಲಕ್ಷದ ನಾಲ್ಕು ಸಾವಿರದ ತೊಂಬತ್ತೊಂಬತ್ತು. ನಮ್ಮ ಕಾರವಾರ ಲೋಕಸಭಾದ್ದು ಕೂಡ ಎರಡು ಮತಕ್ಷೇತ್ರಗಳು, ಖಾನಾಪುರ ಮತ್ತು ಕಿತ್ತೂರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿದೆ. ಖಾನಾಪುರದ ಎರಡು ಲಕ್ಷದ ಹದಿನೇಳು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಮತದಾರರು ಇದ್ದಾರೆ. ಕಿತ್ತೂರಿನ ಒಂದು ಲಕ್ಷ ತೊಂಬತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಮತದಾರರು. ಟೋಟಲ್ ಕಾರವಾರ ಲೋಕಸಭಾ ಕ್ಷೇತ್ರದ ಕೂಡ ನಾಲ್ಕು ಲಕ್ಷದ ಹದಿನಾರು ಸಾವಿರ ಮುನ್ನೂರ ಐವತ್ಮೂರು ಮತದಾರರು ನಮ್ಮ ಜಿಲ್ಲೆಯಲ್ಲಿ ಇರ್ತಾರೆ. ಅದರಲ್ಲಿ ನಮ್ಮ ಪರ್ಸನ್ಸ್ ವಿತ್ ಡಿಸೇಬಲ್ಡ್ ವೋಟರ್ಸ್ ನಮ್ಮ ಜಿಲ್ಲೆಯಲ್ಲಿ ಐವತ್ತಾರು ಸಾವಿರದ ಅರವತ್ತೆಂಟು ನಾವು ನೋಂದಣಿಯನ್ನು ನಾವು ಮಾಡಿಕೊಂಡಿದ್ದೇವೆ. ಎಂಬತ್ತೈದು ವರ್ಷಕ್ಕಿಂತ ಅಧಿಕ ಮತದಾರರು ನಮ್ಮಲ್ಲಿ ನಲವತ್ತೈದು ಸಾವಿರ ಮತದಾರರು ಇದ್ದಾರೆ. ನಮ್ಮಲ್ಲಿ ಒಟ್ಟು ನಾಲ್ಕು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಮತಗಟ್ಟೆಗಳು ಇದೆ. ಅದರಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ್ದು ಹದಿನೆಂಟುನೂರ ತೊಂಬತ್ತಾರು ಮತ್ತು ಬೆಳಗಾವಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಎರಡು ಸಾವಿರದ ಎಂಬತ್ತಾರು ಮತಗಟ್ಟೆಗಳು, ಉತ್ತರ ಕನ್ನಡದ್ದು ಐದುನೂರ ನಲವತ್ತೆರಡು ಮತಗಟ್ಟೆಗಳು ನಮ್ಮಲ್ಲಿ ಇರ್ತದೆ. ನಮ್ಮ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಲ್ಲಿನೇ ಅತ್ಯಧಿಕ ಯಂಗ್ ವೋಟರ್ಸ್ ಏನು ಹದಿನೆಂಟು ವರ್ಷ ತುಂಬಿದವರು ಫಸ್ಟ್ ಟೈಮ್ ವೋಟ್ ಮಾಡೋರು, ಅವರು ಒಂದು ಲಕ್ಷದ ಎಂಟು ಸಾವಿರದ ಐದುನೂರ ತೊಂಬತ್ತಾರು ಅತ್ಯಧಿಕ ನಾವು ರಿಜಿಸ್ಟ್ರೇಷನನ್ನು ಅವರಿಗೆ ನಾವು ಮಾಡ್ಕೊಂಡಿದ್ದೇವೆ. ಅವರು ಎಲ್ಲರೂ ಕೂಡ ಈ ಸತಿ ಫಸ್ಟ್ ಟೈಮ್ ಮತ ಹಾಕ್ತಾ ಇರ್ತಾರೆ. ಹದಿನೇಳು ವರ್ಷಕ್ಕಿಂತ ಅಧಿಕ ಇರೋರಿಗೂ ಕೂಡ ನೋಂದಣಿ ಆಗೋದಕ್ಕೆ ಚುನಾವಣಾ ಆಯೋಗ ಅವಕಾಶವನ್ನು ನೀಡಿದ್ದಾರೆ. ಮತ್ತು ಜೆಂಡರ್ ರೇಷಿಯೋ, ಹಾಂ ಸೊ ಸಾವಿರ ವೋಟರ್ಸ್ ಇದ್ದರೆ ಒಂಬತ್ನೂರ ತೊಂಬ ನೈನ್ ನೈಂಟಿ ತ್ರೀ ಒಂಬತ್ನೂರ ತೊಂಬತ್ಮೂರು ಜನ ಮಹಿಳಾ ಮತದಾರರು ನಮ್ಮಲ್ಲಿ ಆಗಿದ್ದಾರೆ. ಇದು ಕಳೆದ ವರ್ಷದ್ದು ಸೇರಿ ಒಂಬತ್ನೂರ ಎಂಬತ್ಮೂರು ಇತ್ತು, ಅದು ಒಂಬತ್ನೂರ ತೊಂಬತ್ಮೂರಕ್ಕೆ ಹತ್ತು ಅಧಿಕ ಆಗಿದೆ ಒಂದೇ ವರ್ಷದಲ್ಲಿ. ಮತ್ತು ಇವತ್ತಿನಿಂದನೇ ಏನು ಚುನಾವಣಾ ನೀತಿ ಸಂಹಿತೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿರುತ್ತದೆ. ಸೊ ಈಗಾಗಲೇ ನಾವು ಪತ್ರಿಕಾಗೋಷ್ಠಿ ಆದಮೇಲೆ ನಮ್ಮ ಬೆಂಗಳೂರು ಸಿ ಆಫೀಸಿಂದನೂ ನಮಗೆ ಒಂದು ವಿ ಸಿ ಮೂಲಕ ನಿರ್ದೇಶನ ಕೊಟ್ಟಿದ್ದಾರೆ. ನಾವು ಕೂಡ ನಮ್ಮ ಜಿಲ್ಲೆಯ ಎಲ್ಲ ತಹಸೀಲ್ದಾರ್ಸು ಮತ್ತು ಎ ಆರ್ ಒಸ್ ಅವರಿಗೂ ಕೂಡ ನಾವು ಈಗಾಗಲೇ ಸಭೆಯನ್ನು ಮಾಡಿಬಿಟ್ಟು ಇದನ್ನು ತಕ್ಷಣದಿಂದಲೇ ಮಾದರಿ ನೀತಿ ಸಂಹಿತೆ ಜಾರಿ ಮಾಡೋದಕ್ಕೆ ನಾವು ನಿರ್ದೇಶನವನ್ನು ಕೊಟ್ಟಿದ್ದೆವು. ಸೊ ಕೆಲಸ ಶುರುವಾಗಿದೆ. ಆಮೇಲೆ ಚೆಕ್ ಪೋಸ್ಟ್ಗಳು ಕೂಡ ಕನಿಷ್ಠ ಪ್ರತಿ ಮತ ಕ್ಷೇತ್ರದಲ್ಲಿ ಕನಿಷ್ಠ ಮೂರು ಚೆಕ್ ಪೋಸ್ಟ್ಗಳನ್ನು ಈಗಾಗಲೇ ಹಾಕೋದಕ್ಕೆ ನಾವು ಕ್ರಮವನ್ನು ತೆಗೆದುಕೊಂಡು ಈ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಲ್ಲ ಕಡೆ ಇದನ್ನು ಆಗುತ್ತೆ. ಮತ್ತು ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಮೂರು ಫ್ಲೈಯಿಂಗ್ ಸ್ಕ್ವಾಡ್ ಮತ್ತು ಮೂರು ಚೆಕ್ ಪೋಸ್ಟ್ ಇಮ್ಮಿಡಿಯೇಟ್ ಆಗಿ ಶುರು ಮಾಡೋದಕ್ಕೆ ನಾವು ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ. ಆಮೇಲೆ ಹದಿನಾರು ನೋಡಲ್ ಆಫೀಸರ್ಗಳನ್ನು ಕೂಡ ನಾವು ಮಾಡಿದ್ದೇವೆ. ಎಲ್ಲ ಮ್ಯಾನ್ ಪವರ್ ಮ್ಯಾನೇಜ್ಮೆಂಟ್ಗೆ, ಟ್ರೈನಿಂಗ್ಗೆ, ಮಟೀರಿಯಲ್ ಮ್ಯಾನೇಜ್ಮೆಂಟ್ಗೆ, ಇ ವಿ ಎಮ್ಗೆ, ಆಮೇಲೆ ಟ್ರಾನ್ಸ್ಪೋರ್ಟ್ಗೆ, ಆಮೇಲೆ ನಮ್ಮ ಕಂಪ್ಯೂಟರೈಸೇಷನ್ನು I ಟಿಗೆ, ಸ್ವೀಪ್ ಅವೇರ್ನೆಸ್ಗೆ, ಲಾ ಆ್ಯಂಡ್ ಆರ್ಡರ್ಗೆ, ಎಮ್ ಸಿ ಸಿಗೋಸ್ಕರ expenditure monitoring, postal ballot, media, communication plan, electoral roll ಮತ್ತು ವೋಟರ್ ಹೆಲ್ಪ್ಲೈನ್ ಮತ್ತು ಅಬ್ಸರ್ವರ್, ಇವರಿಗೆಲ್ಲ ಹದಿನಾರು ನೋಡಲ್ ಆಫೀಸರ್ಗಳನ್ನು ನಾವು ಮಾಡಿದ್ದೇವೆ. ಎಲ್ಲ ನಾವು ಪ್ರೆಸ್ ನೋಟಲ್ಲಿ phone numbers, concerned officers phone ನಂಬರ್ಸನ್ನು ಕೂಡ ನಾವು ಕೊಟ್ಟಿದ್ದೇವೆ. ಇವತ್ತಿನಿಂದನೇ ಏನು ನೆಕ್ಸ್ಟ್ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏನು ಎಲ್ಲ ಗೌರ್ಮೆಂಟ್ ಆಫೀಸಸ್ ಪ್ರಿಮೈಸಸ್ಗಳಲ್ಲಿ ಎಲ್ಲ ಪೋಸ್ಟರ್, ಬ್ಯಾನರ್ಸ್, ಬಂಟರ್ ಅದನ್ನೆಲ್ಲ ನಾವು ಅಡ್ವರ್ಟೈಸ್ಮೆಂಟ್ಗಳನ್ನು ನಾವು ತೆರವನ್ನು ಮಾಡ್ತೇವೆ. ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ಎಲ್ಲ ಪಬ್ಲಿಕ್ ಸ್ಪೇಸಸ್ಸು ಮತ್ತು ಮುಂದಿನ ಎಪ್ಪತ್ತೆರಡು ಗಂಟೆಗಳಲ್ಲಿ ಇವನ್ ಪ್ರೈವೇಟ್ ಪ್ರಿಮೈಸಸ್ಗಳಲ್ಲಿನೂ ಕೂಡ ಯಾವುದು ಅನುಮತಿ ಪಡೆಯದ ಎಲ್ಲ ಅಡ್ವರ್ಟೈಸ್ಮೆಂಟ್ಗಳು, ಬಂ ಬಂಟಿಂಗ್ಸು, ಬ್ಯಾನರ್ಸು ಮತ್ತು ಯಾವುದಾದ್ರು ಪಾಲಿಟಿಕಲ್ ಅಡ್ವರ್ಟೈಸ್ಮೆಂಟ್ಸ್ ಇದ್ದರೆ ಅವೆಲ್ಲ ಕೂಡ ತೆರವು ಮಾಡೋದಕ್ಕೆ ಈಗಾಗಲೇ ನಾವು ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ. ಸೊ ಕೆಲಸ ಶುರು ಆಗಿದೆ. ಸೊ ಎಲ್ಲ ಮಾ ನಾವೆಲ್ಲ ಪೊಲೀಸ್ ಇಲಾಖೆಯ ಒಂದು ಸಹಯೋಗದೊಂದಿಗೆ ನಮ್ಮ ಟೀಮ್ಸ್ ಕೂಡ ನಾವು ಈಗಾಗಲೇ ಎಲ್ಲ ನೇಮಕ ಆಗಿದೆ. ಅವರಿಗೆಲ್ಲ ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮೆಜಿಸ್ಟ್ರೇಟ್ ಪವರ್ಗಳು ಕೂಡ ಬಂದಿದೆ.
ಸೊ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಲೋಕಸಭಾ ಕ್ಷೇತ್ರ, ಚಿಕ್ಕೋಡಿ ಹಾಗೂ ಬೆಳಗಾವಿ, ಮತ್ತೆ ಎರಡು ಖಾನಾಪುರ, ಕಿತ್ತೂರ ಉತ್ತರ ಕನ್ನಡ ಜಿಲ್ಲೆಗೆ ಸೇರೋ ಎಲ್ಲದರಲ್ಲಿ ಶಾಂತಯುತವಾಗಿ ಚುನಾವಣಾ ಪ್ರಕ್ರಿಯೆ ನಡೆಸೋಗೋಸ್ಕರ ನಮ್ಮ ಎಲ್ಲ ನಮ್ಮ ಚಿಕ್ಕೋಡಿ ರಿಟರ್ನಿಂಗ್ ಆಫೀಸರ್ ಆದ ರಾಹುಲ್ ಶಿಂದೆ ಅವರು ಮತ್ತು ನಮ್ಮ I G sir ಇದ್ದಾರೆ, ನಮ್ಮ ಭೀಮಾಶಂಕರ್ ಗುಳೇದವರು ಇದ್ದಾರೆ. ಸೊ ಎಲ್ಲ ಒಂದು ತಂಡ ತುಂಬ ಒಂದು ಒಳ್ಳೆಯ ತಂಡ ಇದೆ. ಆ ತಂಡ ಯಾವುದೇ ಒಂದು ಇನ್ಸಿಡೆಂಟ್ ಫ್ರೀಯಾಗಿ ನಾವು ಚುನಾವಣಾ ಪ್ರಕ್ರಿಯೆಯನ್ನು ಮಾಡ್ತೇವೆ. ಮತದಾನದ ಎಣಿಕೆ ನಾಲ್ಕನೇ ತಾರೀಕು ಜೂನ್ ಇದೆ. ಅದು ನಮ್ಮ ಬೆಳಗಾವಿದು ನಾವು ಆರ್ ಪಿ ಡಿ ಕಾಲೇಜಲ್ಲಿನೇ ಇದನ್ನು ಮಾಡ್ತೇವೆ, ಹಿಂದೆ ಹೇಗೆ ಮಾಡಿದ್ದು. ಚಿಕ್ಕೋಡಿದು ಚಿಕ್ಕೋಡಿ ಹಾಂ ಆರ್ ಡಿ ಕಾಲೇಜಲ್ಲಿ ಕೌಂಟಿಂಗನ್ನು ಅಲ್ಲಿ ಮಾಡಲಾಗುತ್ತೆ. ಹಾಂ, ಚಿಕ್ಕೋಡಿ ಕೌಂಟ್ ಪ ಹಿಂದೆನೂ ಚಿಕ್ಕೋಡಿ ಕೌಂಟಿಂಗ್ ಸಪ್ರೇಟ್ ಇತ್ತು. ಚಿಕ್ಕೋಡಿ ಲೋಕಸಭಾದು ಕೌಂಟಿಂಗ್ ಸಪ್ರೇಟ್ ಆಗುತ್ತೆ, ಬೆಳಗಾವಿ ಲೋಕಸಭಾದು ಕೌಂಟಿಂಗ್ ಸಪ್ರೇಟ್ ಆಗುತ್ತೆ. ಬಟ್ ಒಂದೇ ತಾರೀಕು ನಾಲ್ಕು ಜೂನ್ದಂದೇ ಅದು ಇರುತ್ತೆ. ಆಮೇಲೆ ನಾನು ಮಾನ್ಯ I G sir ಮತ್ತು ಕಮಿಷನರ್ ಆಫ್ ಪೊಲೀಸ್ ಅವರು ಕೂಡ ಮಾತಾಡೋದಕ್ಕೆ.